ಜಾಣ ಓ ಜಾಣ, ಜಾಣ ಓ ಜಾಣ, ಝಣ ಝಣ ಈ ಕಾಂಚಾಣ, ಮಣ ಮಣ ಸುರಿಯೋ ತಾಣ, ಹೂಡು ನೀ ಕಾಮನ ಬಾಣ, ಅನುಭವಿಸು ರತಿ ಸುಖವ ಈ ದಿನ. ಝಣಕು ಝಣಕು ಜಣ ಜಂಜಣ ಎಣಿಸೋ ಕಾಂಚಾಣ.
ನಮಸ್ಕಾರ ವೀಕ್ಷಕರೇ, ಮಂಜು ಕರಗಿತು ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹೇಳ್ತಾರಲ್ಲ, ಎಚ್ ಡಿ ಕೋಟೆನಲ್ಲಿ ಒಬ್ಬ ವ್ಯಕ್ತಿ ಒಂದು ದಿನ ಗರುಡನಿಗೆ ಕರೆ ಮಾಡ್ತಾನೆ. ಸರ್, ನನಗೆ ನಿಖಿತಾ, ರಶ್ಮಿ, ಅದು ಬೇರೆ ಬೇರೆ ಹೆಸರಿದೆ, ಆ ಹೆಣ್ಮಗಳಿಂದ ಒಂಚೂರು ಅನ್ಯಾಯ ಆಗಿದೆ ಅಂತ ಹೇಳಿ ಆ ವ್ಯಕ್ತಿ ನಮಗೆ ಮಾತನಾಡ್ತಾನೆ. ನಿಮ್ಮ ಗರುಡ ಟಿ ವಿಗೆ ನಾವು ಬಂದಿದ್ದೆ, ಅದಕ್ಕೆ ನಾನು ನೋಡಿದ್ದೆ ಅಂತೇಳಿ. ಆಮೇಲೆ ಆ ಹೇಳ್ತಾರಲ್ಲ, ರಕ್ತ ಕಣ್ಣೀರಿನಲ್ಲಿ ಒಂದು ಹಾಡಿದೆ, ಕಣ್ಣೀರಿದು ರಕ್ತ ಕಣ್ಣೀರಿದು, ಕೇಳ್ತೀರಿ ನೀವು. ಮೊದಲೇನು ಸಿಹಿ ಉಂಡ್ರಲ್ಲ, ಕೊನೆಗೆ ಆ ಕಹಿನೇ ಉಣ್ತಾ ಇದ್ದಾರೆ ಅನ್ನೋ ಅರ್ಥದಲ್ಲಿ. ಹೆಂಡತಿ ಮಗುನ, ಒಂದು ಮುದ್ದಾದ ಮಗುವನ್ನ ಬಿಟ್ಟು ಆತ ಈಗ ಮೇಲೆ ಹೋಗ್ಬಿಟ್ಟಿದ್ದಾರೆ. ಹೇಳಿದ್ದ ಒಂದು ರೀತಿಯಿಂದ, ಸರ್ ನಾನು ಹೋಗ್ಬಿಡ್ತೀನಿ, ನಾನು ಹೋಗ್ಬಿಡ್ತೀನಿ, ಆಕೆಯನ್ನ ಬಿಟ್ಟಿರೋಕ್ಕಾಗಲ್ಲ. ಈ ಮೋಹ ವ್ಯಾಮೋಹ ಅದು ಯಾವ ರೀತಿ ಇತ್ತು ಅಂದರೆ, ಆಕೆ ಹೇಳ್ತಾರೆ ಕಡೆ ಇಬ್ಬರು ಒಂದೇ ರೀತಿಯಲ್ಲಿ, ಅಂದರೆ ಜೊತೆಗೆ ಇದ್ರವರು. ಮನೆಯಲ್ಲಿ ಗೊತ್ತಿದ್ದಿಲ್ಲ ಸುದ್ದಿ, ಮನೆಗೆ ಗೊತ್ತಿದ್ದಿಲ್ಲ, ಮನೆಯವರೆಲ್ಲ ಇನ್ನೋಸೆಂಟ್ ಇದ್ರು. ನಮ್ಮ ಮುಂದೆ ಕೆಲವೊಂದು ಅವರೆಲ್ಲ ತೋಡ್ಕೊಂಡಿದ್ರು, ದುಡ್ಡನ್ನು ಹಂಚಿದ್ದು, ಕಡೆಗೆ ಆ ಸೈಟನ್ನು ಆಕೆ ಹೆಸರಲ್ಲೇ ಮಾಡಿದ್ದಂತ ದಾಖಲೆ ಕೂಡ ನಮ್ಮ ಕಡೆ ಇದ್ದಾವೆ, ಅದು ನಮಗೆ ಕೊಟ್ಟಿದ್ದ ಕೂಡ. ಆಕೆಯನ್ನ ಕೇಳಿದಾಗ, ಹೌದು ನಾನು ನಂಬಿದ್ದೆ, ಪ್ರೀತಿಸ್ತಾ ಇದ್ದೆ. ಇಲ್ಲಿ ನಾ ಹೇಳ್ತಾರಲ್ಲ, ಈ ನಿಖಿತಾ ಅಥವಾ ಈಗೇನು ಖುಷಿ ಇರ್ತಾರಲ್ಲ, ಆಕೆಯ ಗಂಡ ಕೂಡ ಮಂಜುನೇ. ಆಕೆಯ ಮೇಲೆ ಗಂಡನನ್ನು ಕೊಂದ ಒಂದು ಕೇಸಿದೆ. ನಿಮಗೆ ಒಂದು ಝಲಕ್ ಕೂಡ ನಾವು ತೋರಿಸ್ತೇವೆ. ಅದರ ನಂತರ ಇಲ್ಲಿ ಇವ್ರ ಜೊತೆ ಹೆಂಗೆ ತಗಲಾಕೊಂಡ್ರಂದ್ರೆ ಮಂಜು ಹೇಳ್ತಾನೆ, ಅಂದ್ರೆ ಈಗ ನಾವು ಹೇಳ್ತಾರಲ್ಲ ಸತ್ತವ್ರು ದೇವರಾಗ್ತಾರೆ ಅಂತೇಳಿ, ಅದ್ರ ಬಗ್ಗೆ ಬೇಡ. ಆತ ಏನು ಹೇಳ್ತಾನೆ ಗರುಡನ ಜೊತೆ ಮಾತನಾಡಿದಾಗ ನಾವು ತೋರಿಸ್ತೇವೆ. ಇದನ್ನ ಯಾಕೆ ನಾನು ಪ್ರಸಾರ ಮಾಡ್ತಾ ಇದ್ದೀನಿ, ಇನ್ನೊಂದು ಹೇಳಬೇಕು ಅಂತಂದರೆ, ಒಂದು ಸಂದೇಶವನ್ನು ಕೊಡಲಿಕ್ಕೆ. ಆಕೆ ನಮಗೆ ಹೇಳ್ತಾಳೆ, ನಾನು ದಂಧೆ ಮಾಡ್ತಾ ಇದ್ದೀನಿ, ಕೇಸ್ ಮುಗಿಯೋ ತನಕ ನಂತರ ಕೂಲಿ ಮಾಡ್ತೀನಿ ಅಂತ ಹೇಳ್ತಾರೆ. ಇವನಿಗೆ ಪರಿಚಯ ಆಗಿದ್ದೆ ಈ ವ್ಯಕ್ತಿ ಕಸ್ಟಮರ್ ಆಗಿ ಹೋದಾಗ. ನಂತರ ಕೆಲವೊಂದು ಹೇಳ್ತಾರಲ್ಲ, ಪ್ರೀತಿನಲ್ಲಿ ಪ್ರೀತಿ ಮಾಯ ಹುಷಾರು ಅಂತ ಹೇಳ್ತಾರಲ್ಲ, ಕಣ್ಣೀರು ಮಾರೋ ಬಜಾರು. ಇಲ್ಲಿ ಆತ ಕಳ್ಕೊಂಡ, ನೀವು ಯಾರಾದರೂ ಪ್ರಾರಂಭಿಸೋದು ಗೊತ್ತಾಗುತ್ತೆ, ಗೂಗಲ್ ಪೇನಿಂದ ಒಂದಿಷ್ಟು ಕೊಟ್ಟ, ನಂತರ ಎರಡೂವರೆ ಮೂರು ಲಕ್ಷ ರೂಪಾಯಿ ಕ್ಯಾಶ್ ಕೊಟ್ಟ, ಆ ಸ್ಕೂಟಿ ಗೀಟಿನಲ್ಲೆಲ್ಲ ತೋರಿಸ್ತಾರೆ. ನಂತರ ಅಲ್ಲಿ ಆ ಶುಂಠಿ ಗಿಂಟಿ ಮಾರ ಹೇಳ್ತಾರಲ್ಲ, ಶುಂಠಿ ಅಂತಂದ್ರೆ ನಮ್ಮದ್ರಲ್ಲಿ ಶುದ್ಧ ಶುಂಠಿ ಅಂತಂದರೆ ಬುದ್ಧಿಗೇಡಿ ಅನ್ನೋ ಅರ್ಥದಲ್ಲಿ ಕೂಡ ಹೇಳ್ತಾರೆ. ಆತ ಹಂಗಾಗಿದ್ದ, ಯಾಕಂದರೆ ಅಲ್ಲಿ ಆಕೆಯ ಮಂಜುಗೆ ಮಂಜು ಮುಸುಕಿತ್ತು ಬುದ್ಧಿಗೆ, ಮಗಳ ಮೇಲೆ ವಿಪರೀತ ಪ್ರೀತಿ. ಆದರೆ ಈಗ ಆತ ಇಲ್ಲ, ಮಹಾಮೌನಿಯಾಗಿಬಿಟ್ಟಿದ್ದಾನೆ. ಈ ಎಪಿಸೋಡನ್ನಾಗ ಆತನಿಗೆ ಅರ್ಪಿಸ್ತಾ ಇದ್ದೀನಿ. ಆಕೆ ಹೇಳೋದು ನಾನು ಅದನ್ನು ರಿಪೀಟ್ ನಿಮಗೆ ತೋರಿಸ್ತೇನೆ. ಇಲ್ಲಿ ಒಂದು ಮೋಸ ಆಗಿದೆ. ಆಕೆ ಹೇಳ್ತಾಳೆ, ಅವನು ಮೋಸ ಮಾಡ್ದ, ನನಗೆ ಆಕೆ ಮದುವೆ ಆಗಿದ್ದೇ ಹೇಳಿದ್ದಿಲ್ಲ, ಗೊತ್ತಿದ್ದಿಲ್ಲ. ಅವನು ಹೇಳ್ತಾನೆ ನಾ ಎಲ್ಲ ಹೇಳಿದ್ದೆ ಅಂತ ಹೇಳಿ. ಅದು ಏನನ್ನೇ ಇರಲಿ, ಹೇಳ್ತಾರಲ್ಲ, ದುಡ್ಡಿನ ದುಡ್ಡೇ ರೂಪಾಯಿ ಅವಳ ಗಂಡ ಅಂತ ಹೇಳ್ತಾರೆ. ಅವಳ ಗಂಡ ಯಾರು ಅಂತಂದ್ರೆ ಹೇಳ್ತಾರಲ್ಲ, ಈ ರೀತಿ ಏನು ಕೆಲಸ ಮಾಡ್ತಾರಲ್ಲ ಅವ್ರ ಹತ್ರ ಬಂದು ಹೋಗೋರು ಸಾವಿರಾರು ಜನ ದಾರಿ ಹೋಗೋರು ಅಥವಾ ಕಸ್ಟಮರ್ಸ್ ಅಂತ ಹೇಳ್ತಾರೆ. ನಿಯತ್ ಅನ್ನೋದನ್ನ ಯಾರಿಂದ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಿ? ಇಂಥ ಹೇಳ್ತಾರಲ್ಲ, ಉದರ ಪೋಷಂ ಅಂತ. ಈ ಚರ್ಮದಂದೆ ಚರ್ಮದಂದೆ ಅಂತ ಯಾಕೆ ಹೇಳ್ತಾರೆ? ನಾನು ಒಂದೇ ಹೇಳೋದು, ಕೂಲಿ ಮಾಡಿ ಏನಾದರೂ ಮಾಡಿ. ಇದನ್ನ ನೀವು ಹೇಳ್ತಾರಲ್ಲ, ನಮ್ಮನ್ನು ಯಾರು ಕೇಳ್ತಾರೆ? ಕಾನೂನು ಕೂಡ ಬಿಟ್ಬಿಟ್ಟಿದೆ. ಹೆಂಗೆ ಅಂತಂದ್ರೆ, ಲಾಡ್ಜ್ನಲ್ಲಿ ಯಾರಾದರೂ ಸಿಕ್ಕರೆ ಸ್ತ್ರೀಯನ್ನು ರಕ್ಷಿಸಲಾಯಿತು, ಪುರುಷರನ್ನ ಭಕ್ಷಿಸಲಾಯಿತು ಅಂತ ಹೇಳಿ ಅವ್ರ ಮೇಲೆ ಕೇಸ್ ಮಾಡಿ ಬಿಟ್ಬಿಡ್ತಾರೆ. ಪಿಂಪುಗಳನ್ನು ಮಾತ್ರ ಹಿಡಿತಾರೆ. ಇಲ್ಲಿ ಆಕೆ ನಮಗೆ ಮಂಜು ಹೇಳಿದ ಪ್ರಕಾರ ಸುಮಾರು ಹುಡುಗಿಯರ ಫೋಟೋಗಳನ್ನ ತೋರಿಸ್ತಾ ಇದ್ಲು, ಅಂದ್ರೆ ಪಿಂಪು ಅಂತಾನೆ ಹೇಳ್ತಾರೆ. ಆಕೆ ಅದನ್ನ ಕೆಲವೊಂದು ವಿಚಾರದಲ್ಲಿ ನಮಗೆ ಮಾತಾಡಿದಾಳೆ, ಮೆಸೇಜ್ ಕೂಡ ಮಾಡಿದ್ದಾರೆ. ಇಲ್ಲಿ ಕಡೆಗೆ ಹೇಳ್ತಾರಲ್ಲ, ಅವನಿಂದನೇ ಆ ಮುಕ್ತಿ ಬೇಕಾಗಿತ್ತು ಆಕೆಗೆ. ಆತ ಎಲ್ಲರನ್ನು ಬಿಟ್ಟು ಮುಕ್ತಿ ಹೊಂದಿ ಹೋದ. ಇದೊಂದು ಬೇಸರದ ಸಂಗತಿ. ನಿಜವಾಗ್ಲೂ ತಪ್ಪು ಮಾಡಿದ ಮಂಜು. ಇಲ್ಲಿ ಅಲ್ಲಿ ಮನೆಯವ್ರಿಗೇನು ಹೇಳಿಲ್ಲ ಅಂತಂದ್ರೆ ಪ್ರಾಯಶಃ ಅವನಿಗೇನೋ ಒಂದು ಕಾಡ್ತಾ ಇತ್ತು. ಹೇಳ್ತಾರೆ ಅವನಿಗೂ ನ್ಯಾಚುರಲ್ ಆಗಿ ಹಾರ್ಟ್ಗೇನೋ ಬಂದು ಸತ್ತು ಅಂಥೇಳಿ. ಕೆಲವೊಂದು ವಿಚಾರಗಳಲ್ಲಿ ನಮ್ಮದೇ ಆದ ಅನುಮಾನಗಳಿದ್ದಾವೆ. ನಾವು ಅನುಮಾನ ಪಡೋದ್ರಿಂದ ಏನೂ ಉಪಯೋಗ ಇಲ್ಲ. ಯಾಕಂದರೆ ಯಾರು ಕಳ್ಕೊಂಡಿದ್ದಾರೆ ಅವ್ರು ಹುಡುಕ್ಬೇಕು. ಹೇಳ್ತಾರಲ್ಲ, ಎಚ್ ಡಿ ಕೋಟೆನಲ್ಲಿ ಒಂದು ರೂಪಾಯಿ ಕಳ್ಕೊಂಡು ನಾವು ಧಾರವಾಡದಲ್ಲಿ ಹುಡುಕಿದರೆ ಹೆಂಗೆ ಸಿಗ್ತದೆ? ಎಲ್ಲಿ ಕಳ್ಕೊಂಡಿರ್ತಾರೆ ಅಲ್ಲೇ ಹುಡುಕ್ಬೇಕು, ಯಾರು ಕಳ್ಕೊಂಡಿರ್ತಾರೆ ಅವ್ರನ್ನೇ ಹುಡುಕ್ಬೇಕು ಅಂತ ಹೇಳ್ತಾ, ಹೆಣ್ಣು ಮಕ್ಕಳು ಇಂಥ ಹೆಣ್ಣು ಮಕ್ಕಳು ಹಿಂದೆ ಬಿದ್ದಾಗ ಕಡೆಗೆ ಹೇಳ್ತಾರಲ್ಲ, ನೀವು ಉಪೇಂದ್ರನಾಗ್ಬಿಡ್ತೀರಿ, ರಕ್ತ ಕಣ್ಣೀರು ಉಪೇಂದ್ರ, ಹುಷಾರಾಗಿರಿ. ಯಾಕಂದ್ರೆ ಇಲ್ಲಿ ನಂಬಿಕೆಯನ್ನ ಅಲ್ಲಿ ನೀವು ನೋಡಿರ್ಬೋದು ರಮ್ಯಾಕೃಷ್ಣನಲ್ಲಿ ಅದು ಒಂದೇ ಹೇಳ್ತಾರಲ್ಲ, ಒಂದು ಹಾಡಿನಲ್ಲಿ ಅದ್ಭುತ ಇದೆ, ಜನ ಜನ ಈ ಕಾಂಚನ ಮಣಮಣ ಸುರಿಯೋ ತಾಣ ಹೂಡು ನೀ ಕಾಮನ ಬಾಣ. ಅವೆಲ್ಲ ಆದ್ಮೇಲೆ ಇದೆಲ್ಲ ಅದೇ ಬದುಕು.
ತೀರಾ ಹೇಳ್ತಾರಲ್ಲ, ಅವರು ರೊಕ್ಕಕ್ಕೆ ನಿಂತಿರ್ತಾರೆ, ಇವರು ದುಡ್ಕೊಂಬರ್ಬೇಕು, ಮನೆಯಲ್ಲಿ ಪಾಪ ಯಾಮಾರಿಸ್ಬೇಕು. ಮನೆಯಲ್ಲಿ ಮಗಳೇನಾದರೂ ಒಂದು ಡ್ರೆಸ್ ಕೊಡಿಸಂದ್ರೆ ಇಲ್ಲ, ಯಾಕಂದ್ರೆ ಅಲ್ಲಿ ಕೊಟ್ಬಿಟ್ಟಿರ್ತಾನೆ. ಹಾಗೆ ಇದೊಂದು ಪಾಠ ಆಗಲಿ ಅಂತ ಹೇಳ್ತಾ, ಮಂಜು ನೀ ತಪ್ಪು ಮಾಡಿದಿ ಅಂತ ಹೇಳ್ತಾ, ಆದರೆ ನಿನ್ನ ಆತ್ಮಕ್ಕೆ ಇದು ಶಾಂತಿ ಸಿಗಲಿ. ಮುಂದಿನ ಜನ್ಮ ಅಂತಿದ್ರೆ ಇದೇ ಮಕ್ಕಳು ಇದೇ ಹೆಂಡತಿ ಜೊತೆಗೆ ಶುದ್ಧ ಮನಸ್ಸಿನಿಂದ ನೀನು ಇರು ಅಂತ ಹೇಳ್ತಾ, ಕೆಲವೊಬ್ಬರಿಗೆ ನಾ ಹೇಳೋದು, ನೀವು ಸ್ಪಾ ಮಾಡ್ತೀನಿ, ಅದನ್ನು ಮಾಡ್ತೀನಿ, ಇದನ್ನು ಮಾಡ್ತೀನಿ, ಮೈಗೆ ಎಣ್ಣೆ ಹೆಚ್ಚು ತಿಕ್ಕ ಬದಲು ಅವ್ರ ಜೇಬನ್ನು ತಿಕ್ಕಿ ತಿಕ್ಕಿ ಮನೆ ಹಾಳು ಮಾಡ್ತಿದ್ದೀರಿ. ಸುಮಾರು ಜನ ಇಲ್ಲಿ ಮೈಸೂರಿನಲ್ಲಿ ಹಂಗಿದ್ದಾರೆ. ಕೆಲವೊಬ್ರು ಪಾಪ ಹೇಳ್ತಾರಲ್ಲ, ರಾಧಾ ಅನ್ನೋರು ಒಬ್ಬಕ್ಕೆ ವಯೋವೃದ್ಧೆ ಇದ್ರು ರೊಕ್ಕ ಹೊಡ್ಕೊಂಡು ಹೋದ್ರು ಕೆಲವೊಬ್ರು, ಆತ ಕೂಡ ಸತ್ತೋದ. ಹೇಳ್ತಾರಲ್ಲ, ಇಲ್ಲಿ ತಗೊಂಡವರು ಸಾಯ್ತಾರೆ, ಕೊಟ್ಟವರು ಸಾಯ್ತಾರೆ, ಚಿರಂಜೀವಿಗಳು ಯಾರು ಇಲ್ಲ ಅಂತ ಒಂದು ಸಂದೇಶ ಜೊತೆಗೆ ಒಂದು ಎಪಿಸೋಡನ್ನು ನಿಮಗೆ ತೋರಿಸ್ತಾ, ಕೊನೆಗೆ ಆ ಮಂಜುನ ಪರಿಸ್ಥಿತಿ ಏನಾಯಿತು ಅಂತ ನೀವು ನೋಡಿ ಮನಸ್ಸಿನಿಂದ ಕೊಂಚ ಆತನಿಗೆ ಆತ್ಮಶಾಂತಿಯನ್ನು ಕೋರಿಬಿಡಿ. ನಮಸ್ಕಾರ.
ಹಲೋ, ಯಾರು ಮಾತಾಡೋದು?
ಹಾಂ ಸರ್, ನಾವು ಮೈಸೂರಿಂದ ಮಂಜು ಅಂತ.
ಮಂಜು, ಹೇಳಿ ಮಂಜು ಅವರೇ.
ಸರ್, ಇದು ನಿಮ್ಮ ಟಿ ವಿಯೆಲ್ಲ ನೋಡ್ತಿದ್ದೋ, ನಮಗೆ ಒಬ್ಬರು ಕಡೆಯಿಂದ ದ್ರೋಹ ಆಗಿದೆ ಸರ್,
ನಿಮಗೆ ಮೋಸ ಆಗಿದೆಯಾ?
ಮೋಸ ಆಗಿದೆ ಸರ್. ನಿಮ್ಮ ಚಾನಲೆಲ್ಲ ನಾವು ನೋಡಿದ್ದೆವು ಸರ್, ಅದಕ್ಕೆ ಫೋನ್ ಮಾಡಿದೆ ಸರ್ ನಿಮ್ಮ ಚಾನಲ್ಗೆ.
ಏನಾಗಿದೆ ಮಂಜು ಅವರೇ? ಸೊ ಗರುಡ ಟಿವಿಗೆ ಕಾಲ್ ಮಾಡ್ತಾ ಇದ್ದೀರಿ, ಏನೋ ಮೋಸ ಆಗಿದೆ ಸಹಾಯ ಮಾಡಿ ಅಂತ. ಏನಾಗಿದೆ ಹೇಳಿ?
ಹೌದು ಸರ್. ಸರ್, ಒಬ್ಬರು ನಮಗೆ ಫ್ರೆಂಡ್ಶಿಪ್ ಅಂತ ಬೆಳೆಸ್ಕೊಂಡು, ಒಬ್ಬರು ಗಂಡ ಹೆಂಡತಿ ಅಂತ ಇಬ್ಬರು ಸುಳ್ಳು ಹೇಳ್ಕೊಂಡು,
ಹ್ಮ್ ಹಾ, ಎಲ್ಲಿಯವರು ಅವರು? ಮೈಸೂರವರ?
ಅವರು ಮೈಸೂರವರು ಸರ್, ಸಾತ್ರಳ್ಳಿ ಅಂತ ನಂಗೆ ಸುಳ್ಳು ಹೇಳಿದ್ದಾರೆ ಮೈಸೂರಲ್ಲಿ.
ಹ್ಮ್
ಇವಾಗ ಅವರು ಸಾತ್ರಳ್ಳಿಲಿ ಇಲ್ಲ, ಆಲ್ಮೋಸ್ಟ್ ಅಲ್ಲೂ ಮನೆ ಬಾಡಿಗೆ ಮಾಡ್ಕೊಂಡಿದ್ದಂತೆ ಅಲ್ಲಿ.
ಹ್ಮ್
ಹಂಗಾಗಿ ನಮ್ಮ ಹತ್ರ ಸ್ವಲ್ಪ ದುಡ್ಡು ಕಾಸೆಲ್ಲ ಈಸ್ಕೊಂಡು ಫೋನ್ನೆಲ್ಲ ಬ್ಲ್ಯಾಕ್ ಹಾಕೊಂಡಿದ್ದಾರೆ ಸರ್, ನಮ್ಮನ್ನ ಬ್ಲ್ಯಾಕ್ ಮೇಲ್ ರೀತಿ ಮಾಡಿ.
ಹ್ಮ್ ಓಕೆ ಓಕೆ. ಈಗ ಒಂದು ಒಂದು ನಿಮ್ಮ ಇನ್ನೊಂದು ನಂಬರ್ಗೆ ನಮ್ಮ ಇದಕ್ಕೆ ಫೋಟೋ ಬಂತು, ನಿಮ್ದೇನಾ ಅದು?
ಹಾಂ
ನಿಮ್ಮ ನೀವು ಕಳಿಸಿದ್ದು ಇದನ್ನೇ ಫೋಟೋ ಅದು ಹುಡುಗಿದು?
ಹಾಂ ಹೌದು ಸರ್, ಅದು ಮತ್ತೆ ಒಂದು ಹುಡುಗದ್ದು ಕಳಿಸಿದ್ದೆ ನೋಡಿ ಸರ್.
ಓಕೆ, ಅದು ಬಂದಿದೆ. ಬಟ್ ನಾವು ಅದನ್ನ ತನಿಖೆ ಮಾಡಿ ನೋಡಿದ್ವಿ.
ಹಾಂ
ಆಕೆ ಈಗ ಒಂದು ವರ್ಷದ ಕೆಳಗೆ ಒಂದು ಗಂಡನ್ನ ಕೊಂದ ಕೇಸ್ನಲ್ಲಿ ಒಳಗೆ ಹೋಗಿ ಬಂದ್ಲು.
ಸರ್, ಅದು ನಮಗೆ ಅವ್ರ ಮುಂಚೆ ಪರಿಚಯ ಏನೂ ಗೊತ್ತಿರಲಿಲ್ಲ ಸರ್, ಏನು ಎತ್ತ ಅಂತ ನಮಗೆ ಗೊತ್ತಿರಲಿಲ್ಲ ಸರ್.
ಅಲ್ಲ, ಅವರು ಲಿಖಿತ ಅಂತ ಹೇಳ್ತಾರೆ, ಅಥವಾ ಅವ್ರ ಅಸಲಿ ಹೆಸರು ಏನವರು? ಮಂಜು ಅನ್ನೋರು ಅವರು ಯಜಮಾನ್ರನ್ನ ಕೊಂದಿದ್ದು ಅಂತ ಹೇಳಿ ನಾವು ಇಲ್ಲಿ ವಿಜಯನಗರ ಸ್ಟೇಷನ್ ಅಲ್ಲಿ ಕೇಳ್ಕೊಂಡ್ವಿ ಸಿ ಪಿ ಐನ.
ನಮಗೆ ಅವರು ಖುಷಿ ಅಂತ ಹೆಸ್ರು ಹೇಳಿದರು ಸರ್. ಅವನು ಅವ್ನು ಬಂದ್ಬಿಟ್ಟು ನಿಖಿ ಇದು ಸಂದೀಪ್ ಶೆಟ್ಟಿ ಅಂತ
ಹಾ, ಯಾರೋ ಫ್ರೆಂಡ್.
ಅವ್ರ ಫ್ರೆಂಡು.
ಹಾ,
ಹಾಂ, ಇನ್ನೊಬ್ಬರು ಫ್ರೆಂಡು ಬಂದ್ಬಿಟ್ಟು ಶರಣ್ ಅಂತ.
ಅವ್ರು ಯಾರೋ, ನಾನು ತನಿಖೆ ಮಾಡಿದಾಗ ಅವ್ರು ಯಾರೋ ಸಿನ್ನೂರಲ್ಲಿ ಇರ್ತಾರಂತಾರೆ, ಅವ್ರೇನ ಶರಣ್ ಅವರು?
ಹಾಂ, ಸಿಂಧನೂರವನಂತೆ ಸರ್ ಅವನು, ಶರಣ್ ಅನ್ನೋನು.
ಆಮೇಲೆ ಇವ್ರು ಏನೋ ಒಂದು ಯಾವ್ದೋ ಒಂದು ನೆಟ್ವರ್ಕ್ ನಲ್ಲಿ ಹೈಟೆಕ್ ಇದನ್ನ ಮಾಡ್ತಾರೆ ಅಂತ, ಹೌದಾ? ಅದು ಹೈಟೆಕ್ ದಂಧೆ ಮಾಡ್ತಾರೆ ಅವರು, ಮೊಬೈಲ್ ನಲ್ಲಿ ಹುಡುಗಿಯರನ್ನ ಬಿಟ್ಟು ಇಂಥವ್ರನ್ನ ಸೆಟ್ ಮಾಡ್ಕೊಳ್ಳಿ ಅಂತ ಹೇಳಿ ಪಿಂಪ್ ಕೆಲಸ ಮಾಡ್ತಾರೆ ಅಂತ ಹೇಳಿ, ಹೌದು ನಿಜನಾ ಅದು?
ಇರ್ಬೋದು ಸರ್, ಅದು ನಿಜನೇ ಇರ್ಬೋದು ಸರ್. ಇವರು ಆ್ಯಕ್ಟಿವಿಟೀಸ್ ನೋಡಿದ್ರೆ, ಈಗ ನಮ್ಮ ಹತ್ರ ನಮ್ಮನ್ನೇ ಯಾಮಾರ್ಸಿರೋದು ನೋಡಿದ್ರೆ ನಾವು ಸ್ಪಾ ಮಾಡ್ತೀವಿ,
ಹ್ಮ್ ಹಾಂ
ಇದೊಂದು ಮಾಡ್ತೀವಿ, ನೀವು ಸಹಾಯ ಮಾಡಿ ಅಂದ್ಕೊಂಡು ಫ್ರೆಂಡ್ ಈಗ ಒಂದು ಯಾರೋ ಒಂದು ಫ್ರೆಂಡ್ ಆಯ್ತಾರಲ್ಲ ಸರ್,
ಹಾಂ ಹಾಂ ಹಾಂ
ಆ ಥರ ಒಂದು ಎರಡು ಮೂರು ತಿಂಗಳಿಂದ ಮಾತಾಡಿಕೊಂಡು ಇದೆಲ್ಲ ಮಾಡಿಕೊಂಡು ನಮ್ಮ ಹತ್ರ ಹಿಂಗೆ ದುಡ್ಡೆಲ್ಲ ಈಸ್ಕೊಂಡು ನಿಮಗೆ ನಾಳಿದ್ದೇ ಕೊಡ್ತೀನಿ, ಆಚೆ ನಾಳಿದ್ದೇ ಕೊಡ್ತೀನಿ ಅಂತ ಸ್ಪಾಗ ಅದು ಯಾರ್ದೋ ಸ್ಪಾಗ ನಮ್ಮದೇ ಸ್ಪಾ ಅಂತ ಕರ್ಕೊಂಡೋಗೆಲ್ಲ ತೋರಿಸಿ.
ಹಾಂ ಹ್ಞೂ ಓಕೆ ಓಕೆ ನಿಮ್ಮ ಕ ನಿಮ್ಮ ಕಡೆ ಕೂಡ ಹಣ ಪೀಕಿದಾರ ಅವರು ಅಮೌಂಟು?
ಹ್ಞೂ, ನಮ್ಮ ಕಡೆನೂ ಪಿಕ್ಕಿದ್ದಾರೆ ಸರ್.
ಈಗ ಎಷ್ಟು ಅಮೌಂಟ್ ಆಗಿದೆ ನಿಮ್ಮ ಕಡೆಯಿಂದ ತಗೊಂಡಿದ್ದು?
ಸರ್ ನನ್ನ ಕಡೆಯಿಂದ ತಗೊಂಡು ಒಂದು ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ಅಂದ್ರೆ ಫೋನ್ಪೇಲಿ ಹೋಗೈತೆ,
ಅಕೌಂಟಿಗೆ ಹಾಕಿದಿರಿ?
ಅಕೌಂಟ್ಗೆ ಹಾಕಿದ್ರೆ. ಇನ್ನು ಮಿಕ್ಕದು ಅವರು ಅಕೌಂಟು ಕೊಡಬೇಡಿ, ಕೈಲೇ ಕೊಡಿ ಕೈಲೇ ಕೊಡಿ, ನಾವು ಕೊಟ್ಬಿಡ್ತೀವಿ, ಕ್ಯಾಶೇ ಬೇಕು, ಡ್ರಾ ಮಾಡ್ಕೊಳ್ಳೋಕ್ಕಾಗಲ್ಲ ನಾವು, ಕ್ಯಾಶೇ ತಗೊಬನ್ನಿ ಅಂದರು ಸರ್.
ಹ್ಞೂ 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 ಹ್ಞೂ
ಅದೊಂದು ಎರಡೂವರೆಯಿಂದ ಮೂರು ಲಕ್ಷ ರೂಪಾಯಿ ಕ್ಯಾಶು ಕೊಟ್ಟಿದ್ದೀನಿ ಸರ್.
ಸೊ ಈಗ ಹತ್ತತ್ರ ನಾಲ್ಕು ಲಕ್ಷ ರೂಪಾಯಿ ಕಳ್ಕೊಂಡವ್ರು ನೀವು.
ಹೌದು ಸರ್.
ಓಕೆ, ಮತ್ತೆ ಏನಾದರೂ ಹಂಗೆ ಇದು ಮಾಡಿದಾರ ಏನು ಪಾರ್ಟ್ನರ್ಶಿಪ್ ಅಥವಾ ಏನಾದರೂ ಭೂಮಿ ಗೀಮಿ ಅಥವಾ ಏನಾದರೂ ಹಿಂಗೆ ಸ್ಪಾಗಿ ಅಂತ ಏನಾದರೂ ಇದು ಮಾಡಿದಾರ?
ಹೌದು ಸರ್, ಈಗ ಒಂದು ಇದ್ರಲ್ಲಿ ಮಾಡ್ತೀನಿ, ನನ್ನ ಬಿಗ್ಗಾಗಿ ಒಂದು ಹತ್ತು ಲಕ್ಷ ಅಮೌಂಟ್ ಕೊಡು ಅಂತ ಅಂತ ಹೇಳಿದರು ಸರ್.
ಎದಕ್ಕೆ ಅದು ಹತ್ತು ಲಕ್ಷ?
ಸ್ಪಾನ್ ಮಾಡ್ತೀವಿ, ಪಾರ್ಟ್ನರ್ಶಿಪ್ಪಲ್ಲೇ ಮಾಡಿಬಿಡೋಣ
ಹ್ಞೂ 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 ಹ್ಞೂ
ಅಂತೆಲ್ಲ ನಮಗೆ ಮೈಂಡು ಅಂದರೆ ನಂಬಿಕೆ ಅಲ್ವಾ ಸರ್ ಪ್ರಪಂಚ ಅಂದರೆ.
ಈಗ ಅವ್ರು ಯಾರ್ದೋ ಸ್ಪಾ ತೋರಿಸಿ ತಮ್ದು ಅಂತ ಹೇಳಿದ್ರು, ಮತ್ತೆ ಡೆವಲಪ್ಮೆಂಟ್ ಸಲುವಾಗಿ ಒಂದು ಹತ್ತು ಲಕ್ಷ ರೂಪಾಯಿ ನಿಮ್ಮನ್ನು ಕೇಳಿದ್ರು.
ನಮ್ಮನ್ನು ಕೇಳಿದರು, ನಾವು ಏನು ಸ್ಪಾ ಏನು ಅಂತ ನಮ್ಗೆ ಇನ್ನೂ ತಿಳುವಳಿಕೆ ಇರಲಿಲ್ಲ, ಆಯಿತು ಅಂತ ಒಪ್ಕೊಂಡು ಆಮೇಲೆ ನನ್ನ ಕೈಲಿ ದುಡ್ಡು ಹೊಂದಿಸೋಕ್ಕಾಗಲಿಲ್ಲ ಸರ್ ಹತ್ತು ಲಕ್ಷ ರೂಪಾಯಿನ.
ಹ್ಞೂ
ಆವಾಗ ಹಿಂಗಿಂಗೆ ಇಲ್ಲ ಹೊಂದ್ಸಿ ಏನು ಮಾಡ್ತೀರೋ ಹೊಂದ್ಸೋಕ್ಕೆ ಹಂಗೆ ಹಿಂಗೆ ಅಂತಲೇ ಭೂಮಿನ ನಮ್ಮ ಹೆಸ್ರಿಗೆ ಒಂದು ಹತ್ತು ಗುಂಟೆ ಅಷ್ಟು ಮಾಡಿಕೊಡಿ,
ಹ್ಞೂ
ಅದನ್ನು ಮಾರ್ಬಿಟ್ಟು ಬೇಕಾದ್ರೆ ಇದು ಮಾಡ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಕೋಬೋದು ಅಂತೆಲ್ಲ ತಲೆಗೆ ತುಂಬಿದ್ರು ಸರ್ ನಮಗೆ.
ನಿಮ್ದು ಏನಾದ್ರು ಜಮೀನ್ ಇತ್ತಾ?
ಹ್ಞೂ, ಜಮೀನು ಇತ್ತು ಸರ್ ನಂದು.
ಎಲ್ಲಿ ಎಲ್ಲಿ ಬರ್ತದೆ, ಎಲ್ಲಿ ಬಂದಿದ್ದು ಜಮೀನು? ಒಟ್ಟ ಎಲ್ಲ ಮೈಸೂರು ಆಸ್ಪಾಸ್ ಜಮೀನು ನಿಮ್ಮ ಅವ್ರ ಹೆಸರಲ್ಲೇ ಮಾಡ್ಕೊಂಡ್ರು.
ಹ್ಞೂ, ಅವ್ರ ಹೆಸ್ರಿಗೆಲ್ಲ ಮಾಡಿಸ್ಕೊಳಕ್ಕೆ ಮಾರ್ಬಿಟ್ಟು ಮಾಡ್ತೀವಿ ನಾವು, ಶ್ಯೂರಿಟಿ ನಿಮ್ಗೆ ದುಡ್ಡು ಕೊಡ್ತೀವಿ, ನಾವು ಮಾರ್ಕೊಂಡು ನಮ್ಮ ಹೆಸ್ರಿಗೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟೆಲ್ಲ ಇದು ಮಾಡಿಬಿಟ್ಟು ಸ್ಕೆಚ್ ಎಲ್ಲ ಕಟ್ಸೋಕ್ಕೆ ರೆಡಿ ಮಾಡಿಬಿಟ್ಟಿದ್ರು ಸರ್ ಅದು.
ಹ್ಮ್ ಹ್ಞೂ ಅಂದ್ರೆ ನಿಮ್ದು ನಾಲ್ಕು ಲಕ್ಷ ಅಲ್ಲದೆ ಈಗ ಕೋಟ್ಯಾಂತರ ರೂಪಾಯಿ ಜಮೀನ್ ಸಹಿತ ಹೊಡ್ಕೋಬೇಕಂತ ನೋಡಿದ್ರು.
ಹಾಂ, ಒಡ್ಕೋಬೇಕು ಅಂತ ಅದೇನು ನಿಮ್ಮ ನಿಮ್ಮ ಹೆಸರಲ್ಲೇ ಮಾಡಿಸ್ಕೊಡ್ತೀವಿ ಆಮೇಲೆ ಅಂತೆಲ್ಲ ಹೇಳಿ ಸ್ಕೆಚ್ಗೆ ಬಂದರು ಸರ್.
ಹ್ಮ್
ಅಷ್ಟೊತ್ತಿಗೆ ನಮಗೆ ಮಾಹಿತಿ ತಿಳಿಸ ಸರ್ ಇದು
ಇದು ಈಗ ಮರ್ಡರ್ ಆಗಿದ್ದು ಈ ರೀತಿ ಗೊತ್ತಾದ್ಮೇಲೆ ನೀವು ಅಲರ್ಟ್ ಆದ್ರಿ.
ಇದು ಇವ್ರು ಯಾರು ಯಾರು ಅಂತ ಹೇಳ್ತೆ ಸುಮ್ಮನೆ ನಾನು ಇದು ಮಾಡ್ಕತ್ಲೆ ಇಷ್ಟೆಲ್ಲ ಇದು ಮಾಡ್ತಾರಲ್ಲ ಅಂತಂದ್ಬಿಟ್ಟು ನಾನು ಆಗ ಒಂದು ಸ್ವಲ್ಪ ತಾಳ್ಮೆ ತಗೊಂಡೆ ಸರ್.
ಇದು ಇವ್ರದ್ದು ಹುಡ್ಗಳಿದ್ದು ಆಮೇಲೆ ಇವ್ರದ್ದು ಅದು ಮಂಜು ಅವ್ರದ್ದು ಇವೆಲ್ಲ ಸ್ಟೋರಿ ಗೊತ್ತಿದ್ದಿಲ್ವಾ ನಿಮ್ಗೆ?
ನಮ್ಗೆ ಅವ್ರ ಪರಿಚಯ ಇಲ್ಲಿ ತನಕ ಗೊತ್ತೇ ಇರಲಿಲ್ಲ ಸರ್. ಈಗ ಒಂದು ಹತ್ತು ದಿನ ಹಿಂದೆ ಗೊತ್ತಾಗಿದ್ದು ನಮಗೆ ಹಿಂಗೆ ಹಿಂಗೆ ಅಂತ.
ಗಾಬರಿ ಆಗಿ ಆಮೇಲೆ ಕೆಲವೊಂದು ನಮ್ದು ವರ್ಕ್ ನೋಡಿ ನೀವು ನಮಗೆ ಕಾಲ್ ಮಾಡ್ತಾ ಇದ್ದೀರಾ ಸಹಾಯ ಮಾಡಿ ಅಂತ ಹೇಳಿ.
ನಿಮಗೆ ಕಾಲ್ ನೋಡಿ ನಿಮ್ಮದು ಯೂಟ್ಯೂಬ್ ನೋಡ್ತಿದ್ನಲ್ಲ ಸರ್, ಯೂಟ್ಯೂಬಲ್ಲಿ ಬರ್ತಿತ್ತಲ್ಲ ನಿಮ್ಮದೆಲ್ಲ, ಹಂಗಾಗಿ ನಾನು ಯೂಟ್ಯೂಬ್ ಸರ್ಚ್ ಮಾಡ್ಬೇಕಾದ್ರೆ ಇವ್ರದ್ದು ಸಿಕ್ಕಿದ್ದು sir.
ಹಾ ಓಕೆ ಓಕೆ okay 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 ಸರಿ. ಈಗ
ನಿಮ್ಮ ಚಾನಲ್ ನೋಡ್ತಾ ಇದ್ದೆ, ಹಂಗೆ ಇದು ಮಾಡ್ತಾ ಇರ್ಬೇಕಾದ್ರೆ ಎಲ್ಲೋ ಒಂದು ಇದು ಯಾರೋ ನೋಡಿದ್ದೀನಲ್ಲ ಪರಿಚಯ ಹೆಸರು ಅಂತ ನೋಡಿದಾಗ ನಮಗೆ ಒಂದು ಸ್ವಲ್ಪ ದಿನದಲ್ಲಿ ಸರ್ ಗೊತ್ತಾಗಿದ್ದಿದ್ದು.
ಓಹೋ ಹೋ ಸೊ ಈಗ ಸೊ ಈಗ ಏನ್ ಹೇಳಕ್ ಇಷ್ಟಪಡ್ತೀರಾ ಅಂದ್ರೆ ಈ ರೀತಿ ನಿಮ್ಗೆ ಮೋಸ ಆಗಿದೆ, ಯಾರಿಗೂ ಆಗ್ಬಾರ್ದು ಅನ್ನೋ ಒಂದು ಕಾಳಜಿ ನಿಮ್ದು ಅಲ್ಲ?
ಅಲ್ಲಿ ತನಕ ನಮಗೆ ಹೌದು ಸರ್, ಇನ್ನು ಬೇರೆ ಅಮಾಯಕರಿಗೆ ಯಾರಿಗೂ ಆಗ್ಬಾರ್ದು ಸರ್ ನನ್ನ ಥರ.
ಆಗ್ಬಾರ್ದು. ನಿಮ್ದು ಅಮೌಂಟ್ ನಿಮಗೆ ಬಂದ್ರೆ ಸಾಲಕ್ಕೆ ನಾಲ್ಕು ಲಕ್ಷ ರೂಪಾಯಿ.
ಹ್ಞೂ, ನಮ್ದು ಅದು ಬಂದರೆ ಸಾಕು ಸರ್. ಈಗ ನಾವು ಕಷ್ಟ ಬಿದ್ದು ಹಸುಗಳು ಸಾಕೊಂಡು ಎಲ್ಲ ಮಾಡಿರೋದು ಸರ್ ನಾನು.
ಈಗ ಇವ್ರು ಏನೋ ಕೇಳಕ್ ಹೋದವರಿಗೆ ಧಮಕಿ ಕೊಡ್ತಾರಂತೆ, ಪೊಲೀಸರು ಏನ್ ಮಾಡ್ಕೋತಾರೆ, ಇನ್ನೊಬ್ರು ಏನ್ ಮಾಡ್ಕೋತಾರೆ, ಎಲ್ಲಿಗೆ ಸ್ಟೇಷನ್ ನಮ್ಗೆ ಜೈಲು ಇನ್ನೊಂದು ಹೊಸದಲ್ಲ ಅಂತ ಹೇಳ್ತಾರಂತ, ಹೌದಾ?
ಹೌದು ಸರ್, ಹಂಗೆ ಕೇಳಕ್ಕೆ ಹೋಗಂಟೆ ಇದು ಕೇಳ್ತೀನಿ ಅಂತ ಹೇಳಿದ ತನಕನೇ ಶರಣಣ್ಣವರು ಇವರೆಲ್ಲ ಜೊತೆ ಸರ್. ಆಮೇಲೆ ನಮಗೆ ಜೀವ ಬೆದರಿಕೆ ಇದೆ ಸರ್, ಏನಾದ್ರು ಮಾಡಿಬಿಟ್ರೆ ಏನು ಮಾಡೋದು ಸರ್?
ಅಲ್ಲ, ಒಟ್ಟೆ ಇವರು ತಮ್ಮ ಹತ್ರ ಬಂದವ್ರನ್ನೆಲ್ಲ ಬುಟ್ಯಾಗ ಹಾಕೊಂಡು ಅವರಿಂದನೇ ಧಮಕಿ ಕೊಡ್ಸೋದು ಇಂತ ಎಲ್ಲ ಮಾಡ್ತಾರಂತ ಹೇಳ್ತೀರ ನೀವು?
ಹೌದು ಹೌದು ಸರ್, ಅದು ಫೋಟೋ ಗೀಟೋಗಳು ಬಿಡ್ತೀವಿ ಹಂಗೆ ಹಿಂಗೆ ಅಂತ ಏನಾದ್ರು ಒಂದು ಹೆದರಿಸ್ತಾರೆ ಸರ್.
ಹ್ಮ್, ಯಾವ್ದೋ ಒಂದು ಅಂದ್ರೆ ಹನಿ ಟ್ರ್ಯಾಪ್ ಮಾಡ್ತೀನಿ ಅನ್ನೋ ರೀತಿನಲ್ಲಿ ಹೇಳ್ತಾರೆ.
ಹನಿ ಟ್ರ್ಯಾಪ್ ಮಾಡ್ತೀವಿ ನನಗೆ. ಈಗ ನಮಗೆ ಹೆಂಗಾರು ಏನಾದ್ರು ಮಾಡಿದ್ರೆ ನಾವು ಮರ್ಯಾದಸ್ತರು ಸರ್, ಯಾರಿಗೂ ಹೇಳ್ಕೊಳಕ್ಕಾಗಲ್ಲ ಬಿಡೋಕ್ಕಾಗಲ್ಲ ಸರ್.
ಹೌದು. ಈಗ ಜೈಲಿಂದ ಬಂದ್ಮೇಲೆ ಸುಧಾರಿಸಿಲ್ವಾ ಇವ್ರು? ಇನ್ನ
ಏನು ಸರ್?
ಜೈಲಿನಿಂದ ಬಂದ್ಮೇಲೆ ಕೂಡ ಈ ಅಮ್ಮ ಸುಧಾರಿಸಿಲ್ವಾ ಇನ್ನು?
ಅದು ನಮಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಸರ್. ಇವ್ರ ಪರಿಚಯ ಜೈಲಿಂದ ಜೈಲಲ್ಲಿ ಇದ್ದವರು ಅಂತಲೇ ಗೊತ್ತಿಲ್ಲ ಸರ್. ಇವಾಗ ನಮಗೆ ಇವರು ಕಾಂಟ್ಯಾಕ್ಟಾಗಿ ಈಗೀಗ ಇವ್ರ ವಿಷಯಗಳೆಲ್ಲ ಈಚೆ ಬಂದದ್ದು
ಈಗ ಸುಮಾರು ಜನ ಇವರಿಂದ ಮೋಸ ಹೋಗಿದಾರೆ ಅಂತ ಹೇಳ್ತಾರೆ. ಅಂದ್ರೆ ಈಗ ನಿಮ್ಮಂಗೆ ಇನ್ನೂ ಸುಮಾರು ಬರ್ತಾವೆ ಅಂದಂಗ ಆಯ್ತು.
ಇರ್ಬೋದು ಸರ್. ಈಗ ನಮಗೇನೆ ಹಿಂಗೆ ಇದು ಮಾಡ್ತಾರೆ ಅಂತಂತಂದರೆ ನಾವು ಇನ್ನು ಬೇರೆಯವರೆಲ್ಲ ಹೆಂಗೆ ಹೆಂಗಿದ್ದಾರೋ ಪಾಪ, ಹೆಂಗೆ ಹೆಂಗೆ ಮಾಡಿರ್ತಾರೆ ಅಂದ್ಕೊಂಡಿದ್ದೀನಿ ಸರ್ ನಾನು.
ಓಕೆ, ತಮಗೆ ಹೆಂಗೆ ಅಚಾನಕ್ ಪರಿಚಯ ಆಯ್ತಾ ಈ ಹೆಣ್ಮಗಳು? ಹೆಂಗ್ ಪರಿಚಯ ಆಯ್ತಾ ತಮ್ಗೆ?
ಸರ್, ನಾನು ಇಲ್ಲಿ ಬ್ಯಾಂಕಲ್ಲಿ ಹೈನುಗಾರಿಕೆ ಮಾಡೋರಿಗೆ ಲೋನ್ ಕೊಡ್ಸೋಕೆ ಹೋಗ್ತಿದ್ದೆ ಸರ್.
ಅಚ್ಚಾ ಅಚ್ಚಾ ಅಚ್ಚಾ, ಓಕೆ.
ನಮ್ಮಂಗೆ ಈಗ ಹಸುಗಳು ಸಾಕೊಂಡಿರೋರಿಗೆ ಲೋನ್ ಕೊಡ್ಸೋದು, ಹಿಂಗೆ ಅವ್ರಿಗೆ ತಿಳುವಳಿಕೆ ಇರಲ್ವಲ್ಲ ಸರ್.
ಹ್ಮ್ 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 ಹ್ಮ್
ಮುಂದೆ ಅವರು ಡೆವಲಪ್ ಆಗಲಿ, ನಮ್ಮ ಥರನೇ ಈಗ ಕಷ್ಟ ಬೀಳ್ತಾರಲ್ವ ಅಂತಂದ್ಬಿಟ್ಟು
ಓಕೆ ಓಕೆ. ಸೊ ಅವ್ರಿಗೆ ಹೆಲ್ಪ್ ಮಾಡಿದೆ ಹೆಂಗೆ ಒಂದು ನಿಮ್ಮ ಬಿಸ್ನೆಸ್ ನೆಟ್ವರ್ಕ್ ಥ್ರೂ ಇವ್ರ ಪರಿಚಯ ಆಯ್ತು.
ಹಂಗಾಗಿ ಹೋದಾಗ ಇವರು ಸರ್ ಅಲ್ಲಿ ನಾನು ಟೀ ಮತ್ತು ಊಟ ಗೀಟ ಮಾಡಕ್ಕೆ ಹೋಗ್ತಿರ್ಲಿಲ್ಲ ಸರ್ ಬ್ಯಾಂಕಲ್ಲಿ, ಅಲ್ಲಿ ಪರಿಚಯ ಆದರು ಸರ್ ಒಂದು ಎರಡು ಮೂರು ದಿನ ಇವರು.
Okay okay.
ಹಂಗಾಗಿ ನಾವು ಹಿಂಗೆ ಸ್ವಾ ಇಲ್ಲೇ ನಡೆಸ್ತಿದ್ದೀವಿ ಹಂಗೆ ಹಿಂಗೆ ಆಯಿತು ಅಂದ್ಕೊಂಡು ಹಂಗೆ ಮಾಮೂಲಿ ಈಗ ಪರಿಚಯ ಆದವ್ರು ಹಂಗೆಲ್ಲ ಮಾತಾಡಿ ಈ ಥರ ನಮ್ಗೆ ಮೋಸ ಮಾಡಿದ್ರು ಸರ್ ಇವರು.
ನಿಮ್ಗೆ ಏನಾದ್ರು ಲೋನ್ ಕೊಡಿಸಿ ಅಂತ ಹೇಳಿದ್ರ ಅವ್ರು ಏನಾದ್ರು ಅಪ್ರೋಚ್ ಮಾಡಿದ್ರಾ ಇಲ್ಲ?
ಇಲ್ಲ ಇಲ್ಲ, ಲೋನ್ದೇನು ಅಪ್ರೋಚ್ ಮಾಡಿಲ್ಲ ಸರ್.
ಹ್ಮ್.
ನೀವೇನು ಎತ್ತ ಅಂತಲೇ ನಾವು ಈಗ ಫ್ರೆಂಡ್ಲಿಯಾಗಿ ನಾವು ಈ ಥರ ಮಾಡ್ತೀವಿ ಈ ಥರ ಅಂತ ನನ್ನ ಆ್ಯಪ್ನ ನಾನು ಹೇಳ್ಕೊಂಡಿದ್ದೆ ಸರ್.
ಒಟ್ಟಾರೆ ಯಾರ್ಯಾರು ಪರಿಚಯ ಆಗ್ತಾರೆ ಅವರಿಂದ ಹಣ ಇವ್ರು ಎಬ್ಸೋದು ಮಾಡ್ತಾರಂತ ಹಂಗಾಯ್ತು.
ಹೌದು ಸರ್, ಮಾತಲ್ಲಿ ಬೆಣ್ಣೆ ಥರ ಅವ್ರು ಎಂಥವ್ರನ್ನೂ ಮುಟ್ಟಲ್ರ ಥರ ಮಾಡ್ಬಿಡ್ತಾರೆ ಸರ್ ಇವರು.
ಓಕೆ.
ಇವ್ರದ್ದು ಆ ಥರ ಮಾತುಗಳ ಶೈಲಿ ಎಲ್ಲ ಐತೆ.
ಹ್ಮ್.
ಆಮೇಲೆ ಸಿಕ್ಕಾಕೊಂಡ್ಮೇಲೆ ಹೆಂಗೆ ಬಿಡ್ಸ್ಕೊಂಡು ಹೋಗ್ಬೇಕು ಅನ್ನೋ ದಾರಿನೇ ತೋರ್ಸಲ್ಲ ಸರ್, ಎದುರಿಸ್ತಾರೆ.
ಓಕೆ. ಈಗ ತಮ್ಮ ಹೆಸರು ಏನಂದ್ರಿ?
ಹ್ಞೂ, ಮಂಜು ಅಂತ ಸರ್.
ಈಗ ಒಂದು ಆಶ್ಚರ್ಯ, ಅವರು ಆ ಹೆಣ್ಮಗಳು ಬಾಯ್ ಫ್ರೆಂಡು ಮಂಜು ಅಂತ, ಅವನ್ ಸತ್ತವನು ಮಂಜು ಅಂತ, ಈಗ ಅವರಿಂದ ಮೋಸ ಹೋದವರು ಮಂಜು ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಮಂಜು ಅನ್ನೋರ್ಗೆ ಏನಾದ್ರು ಈ ಪೀಡೆ ಅಂತೀಯ, ಹೆಂಗ್ ಹೇಳ್ತೀರಾ ಇದನ್ನ?
ಇದೇ ಏನು ನನಗೆ ಅರ್ಥ ಆಗ್ತಿಲ್ಲ ಸರ್, ಹಂಗೆ ಇರಬೇಕು ಈಗ ನಾನು ಹಿಂಗಾಗೈತೆ ಸರ್ ನನ್ನ ಪರಿಸ್ಥಿತಿ.
ಯಾಕಂದ್ರೆ ಈಗ ಹ್ಯಾಟ್ರಿಕ್ ಹ್ಯಾಟ್ರಿಕ್ ಅಂದಂಗ ಆಯ್ತು. ನಾವು ಕೇಳತ್ತಿಗಿಲ್ಲ, ಬರೀ ಮಂಜು ಅನ್ನೋರ್ನೇ ಟಾರ್ಗೆಟ್ ಮಾಡುವಂತದ್ದು ಏನಾದ್ರು ಆ ಧರ್ಮಸ್ಥಳ ಮಂಜುನಾಥನೇ ಕಾಪಾಡ್ಬೇಕು ಎಲ್ಲಾರನು ಈಕೆಯನ್ನು ಕೂಡ ಅಂತ ಹೇಳ್ತೀರಾ?
ಅದೇ ಸರ್, ನಾವು ನಂಬಿರೋ ದೇವರೇ ಕಾಪಾಡಬೇಕು.
Okay okay.
ಸರ್
ಸೊ ನಿಮ್ಮ ಜೊತೆ ನಾವು ಇರ್ತೇವೆ, ಅದು ಆದಷ್ಟು ಅವ್ರ ಬಣ್ಣವನ್ನು ಹೊರಗೆ ತೆಗಿಲಿಕ್ಕೆ ಅಂತ ನೋಡ್ತೇವೆ.
ಹಾಂ
ಧನ್ಯವಾದ ಮಂಜುನಾಥ್ ಅವ್ರು ಮಾತಾಡೋದಕ್ಕೆ. ಮತ್ತೆ ಏನಾದರೂ ಇದ್ರೆ ತಮಗೆ ಕರೆ ಮಾಡ್ತೀನಿ.
ಸರ್ ನಮಸ್ತೆ ಸರ್, ನಮ್ಗೆ ನ್ಯಾಯ ಕೊಡಿಸಿ ಸರ್, ನ್ಯಾಯ ಕೊಡಿಸಿ ಸರ್ ನಮಗೆ.
ಖಂಡಿತ ಖಂಡಿತ.
Thank you sir.
ಮತ್ತೆ ಏನಾದರೂ ಮಾಹಿತಿ ಬೇಕಿದ್ರೆ ತಮಗೆ ಇದೇ ನಮ್ಮ ನಂಬರಿಂದ ಕರೆ ಮಾಡ್ತೀವಿ ನಾವು. ಹ್ಞೂ, thank you sir.
ಸರಿ ಸರ್, ಆಯಿತು sir, okay, thank you sir.
Hello.
ಹಾಂ ಮೇಡಮ್, ಕಟ್ ಆಯ್ತು ಆಗಲೇ. ಅದು ಸರಿ, ಯಾಕೆ ನೆಟ್ವರ್ಕ್ ಬರ್ತು, ನೀವೇನೇ ಟ್ರಾವೆಲಿಂಗ್ ಎಲ್ಲ ಇದ್ದೀರಿ ಕಾಣಿಸ್ತದೆ. ಹೇಳಿ, ಈಗ ಅವ್ನಿಗೇನು ಮಿಸ್ಸಸ್ಸೇ ಇಲ್ಲ ಅಂತ ಹೇಳಿದ್ರ ಮಂಜು?
ಹ್ಞೂ ಹ್ಞೂ ಸರ್, ಅವರು ಮದುವೆ ಆಗಿ ಮದುವೆ ಆಗಿದೆ, ಅದು ಮಿಸಸ್ ಇಲ್ಲ, ಮಗು ಮಾತ್ರ ಇದೆ ಅಂತ ಹೇಳ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಈ ವಿಷಯ ನನಗೆ ಗೊತ್ತಾದ್ಮೇಲೆ ನಾನು ಕಂಪ್ಲೀಟಾಗಿ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಅವ್ರು ನಿಮ್ಮನ್ನ ಹೆಂಗೆ ಅಪ್ರೋಚ್ ಮಾಡಿದ್ರು ಫಸ್ಟ್?
ಅಂದರೆ ಲೈಫ್ ಕೊಡ್ತೀನಿ, ಚೆನ್ನಾಗಿರೋಣ, ಮದುವೆ ಆಗೋಣ.
ಅಂದ್ರೆ ಅವ್ರು ಏನು ಹೇಳ್ತಾ ಇದ್ರು ನಮಗೆ, ಇವರೆಲ್ಲ ನಿಮ್ಮ ಕೇಸ್ಗಳು ಅವೆಲ್ಲ ಗೊತ್ತಿದ್ದಿಲ್ಲ ಸರ್ ನನಗೆ ಅಂತ ಹೇಳಿದ್ರು, ಹೌದಾ?
ಅಲ್ಲ ಸರ್, ಇವರು ಯಾವಾಗ ನಾನು ಮದುವೆ ಆಗ್ತೀನಿ, ಚೆನ್ನಾಗಿರೋಣ, ಲೈಫ್ ಕೊಡ್ತೀನಿ ಅಂದರು, ಅವಾಗ ನಾನೇ ಇರೋ ಎಲ್ಲ ವಿಷಯನೂ ಅವ್ರ ಹತ್ರ ಓಪನ್ ಆಗಿ ಹೇಳಿದ್ದೀನಿ. ಹಿಂಗೆ ಹಿಂಗೆ ಆಗಿತ್ತು, ಈ ಥರ ನನ್ನ ಕೇಸ್ ಇದೆ, ಈ ಥರ ಪ್ರಾಬ್ಲಮ್ ಇದೆ, ನನ್ನ ಕೇಸೆಲ್ಲ ಮುಗೀಲಿ, ನನ್ನ ಪ್ರಾಬ್ಲಮ್ ಎಲ್ಲ ಕ್ಲಿಯರ್ ಆಗಲಿ, ಬೇಕಾದ್ರೆ ಮುಂದೆ ಆಗೋಣ ಅಂತ ನಾನೇ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಯಾವಾಗ ಇವ್ರು ಇವ್ರು ಸುಳ್ಳು ಹೇಳಿದ್ರು, ಇವ್ರು ವೈಫ್ ಇದ್ದಾರೆ, ಚೆನ್ನಾಗಿದ್ದಾರೆ, ಇವ್ರ ಫ್ಯಾಮಿಲಿ ಚೆನ್ನಾಗಿದೆ ಅಂತ ಗೊತ್ತಾಯಿತು, ನಾನು ಅವಾಯ್ಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಅಂದ್ರೆ ಇವ್ರ ಮಿಸ್ಸಸ್ ಇಲ್ಲ ಅಂತ ಹೇಳಿದ್ರು ಅವರು, ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು.
ಹಾಂ ಹೌದು.
ಆಮೇಲೆ ಈ ಹಣ ಕೊಟ್ಟಿದ್ದವೆಲ್ಲ ಸುಳ್ಳ ಮೇಡಮ್ ಅದು? ಈಗ
ಅದೇ ಸರ್, ಹಿಂಗೆ ಕೊಡ್ತೀನಿ, ಹೀಗೆ ನೀನು ಕಮಿಟ್ಮೆಂಟ್ ತೀರಿಸ್ಕೊ ಅಂತ ಎಲ್ಲ ಹೇಳಿ ನನ್ನ ನಂಬಿಸಿದ್ದವರು.
ಅಲ್ಲ, ನೀವು ಸ್ಪಾ ಇಸ್ಕೊಳಕ್ಕೆ ದುಡ್ಡು ಅಂತ ಹೇಳಲ್ಲ, ಅದೆಲ್ಲ ಮಾತಾಡಿದಾರೆ ನೋಡಿ, ಅದು ಸುಳ್ಳು ಅದು?
ಅವೆಲ್ಲ ಅವೆಲ್ಲ ಸುಳ್ಳು ಸರ್. ಯಾವ ಸ್ಪಾನೂ ಇಲ್ಲ ನನಗೆ, ಯಾವ ಸ್ಪಾ ಬಗ್ಗೆನೂ ಗೊತ್ತಿಲ್ಲ, ನನಗೆ ಏನೂ ಗೊತ್ತಿಲ್ಲ ಸರ್.
ಹ್ಮ್ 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 ಹ್ಮ್
ಇವರೇ ಆ್ಯಕ್ಚುಲಿ ನನಗೆ ಐಡಿಯಾ ಕೊಡ್ತಿದ್ರು, ಬೇಕಾದ್ರೆ ನಾನು ಇನ್ವೆಸ್ಟ್ ಮಾಡ್ಕೊಡ್ತೀನಿ, ಸ್ಪಾ ಮಾಡಂಗಿದ್ರೆ ಮಾಡು ಮಾಡು ಅಂತ.
ಅದು ಯಾರೋ ಒಂದು ಪ್ರಸಾದ್ ಶೆಟ್ಟಿ ನಮ್ಮ ಯಜಮಾನ್ರು ಅಂತ ನಂಬಿಸ್ದ ಅಂತೆಲ್ಲ ಹೇಳಿದಾರಲ್ಲ ಅದು?
ಏ ಇಲ್ಲ ಸರ್, ತೀರೋಗಿದ್ದಾರೆ. ನಾನು ಯಾವ ಯಜಮಾನ್ರು ಅಂತ ನಂಬಿಸ್ಲಿ ಸರ್? ಎಲ್ಲ ಸರ್ ಅಲ್ಲಿ ಇರೋದೆಲ್ಲ ಸುಳ್ಳು ಸರ್, ಸುಮ್ಮನೆ ನಾನು ಅವೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಇಷ್ಟೇ ಸತ್ಯ. ಅದಕ್ಕೆ ನಾನು ಯಾವಾಗ ಅವಾಯ್ಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ, ಅದಕ್ಕೆ ಈ ರೀತಿ ನಂಗೆ ಟಾರ್ಚರ್ ಕೊಟ್ಟಿದ್ದಾರೆ
ಓಹೋ ಹೋ ಹೋ.
ಅಷ್ಟೇ.
ಸೊ ದುಡ್ಡು ಯಾವ್ದು ದುಡ್ಡು ಬಂದಿಲ್ಲ, ಕೊಡೋದಿಲ್ಲ. ಆಮೇಲೆ ಆ ಹೊಲದ ಹೊಲದ ಹೇಳಿದ್ರಲ್ಲ ಮೇಡಮ್, ಅದು ಸೈಟಿಂದ ಅವ್ರೇನೋ ಬಂದು
ಅದು ಹಾಂ ಅದೊಂದೇ ಸರ್, ಏನೋ ನಾವು ಇದು ಇದು ಮಾಡಿಸ್ಕೋಬೇಕು ಅಂದ್ಬಿಟ್ಟು ಸೈನ್ ಸೈನ್ ಹಾಕಿ ಅಂದ್ಬಿಟ್ಟು ಸೈನ್ ಹಾಕಿಸ್ಕೊಂಡ್ರು. ನಾನು ಇವಾಗಲೂ ಹೇಳ್ತಿದ್ದೀನಿ, ಬೇಕಾದ್ರೆ ನೀವು ಎಲ್ಲಿ ಬೇಕಾದ್ರೂ ಕರೀರಿ, ನಾನು ಬಂದು ಸೈನ್ ಹಾಕ್ತೀನಿ, ನನಗೇನು ಅದು ಅವಶ್ಯಕತೆ ಇಲ್ಲ ಅಂತ.
ಹ್ಮ್ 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 ಹ್ಮ್
ಅವ್ರು ಏನು ಪೇಪರ್ ಕೊಟ್ಟಿದ್ರು ಅದನ್ನೆಲ್ಲ ವಾಪಸ್ ನಾನು ಅವ್ರಿಗೆ ರಿಟರ್ನೇ ಕೊಟ್ಬಿಟ್ಟಿದ್ದೀನಿ.
ಅದೊಂದು. ಆಮೇಲೆ ಆ ಬಾಂಡು ಅದು, ಆಮೇಲೆ ಇದ್ರಲ್ಲಿ ಇದ್ರಲ್ಲಿ ಗಾಡಿನಲ್ಲಿರೋ ಅಮೌಂಟ್ ಅದು ಇದು ಸುಳ್ಳು ಅದೆಲ್ಲ?
ಎಲ್ಲ ಸರ್ ಸತ್ಯವಾಗ್ಲೂ ನನ್ನ ಮಕ್ಳ ಮೇಲೆ ಪ್ರಮಾಣ ಮಾಡಿ ಹೇಳ್ತೀನಿ, ಸುಳ್ಳು ಸರ್.
Okay okay. So ಅವರು ನಿಮ್ ನಿಮ್ಮ
ನಾನು ಆ ಥರ ದುಡ್ಡು ಇಸ್ಕೊಳ್ಳೋ ನಾನು ಇವತ್ತುವರೆಗೂ ಸರ್ ಒಂದು ರೂಪಾಯಿ ಯಾರ ಹತ್ರನೂ ಬೇಡಿಲ್ಲ, ಒಬ್ರು ಒಬ್ರ ಹತ್ರ ಭಿಕ್ಷೆ ಬೇಡದಿದ್ದಂಗೆ, ಒಬ್ರ ಹತ್ರ ಕೇಳ್ದಿದ್ದಂಗೆ ನಾನು ನ್ಯಾಯವಾಗಿ ಬದುಕ್ತಾ ಇದ್ದೀನಿ ಸರ್. ಯಾರ ಹತ್ರ ನಾನು ಒಂದು ರೂಪಾಯಿ ಈಸ್ಕೊಂಡು ಇಲ್ಲ, ನಾನು ತಿನ್ನೋದು ಇಲ್ಲ.
ಅದೇ ಅಲ್ಲ, ನೀವು ಚೆನ್ನಾಗಿ ಬದುಕ್ತೀನಿ ಅಂದ್ರೆ ಅವ್ರು ನಾನು ಸಹಕಾರ ಮಾಡ್ತೀನಿ ಹಂಗೆ ಹಿಂಗೆ ಅಂದ್ರೆ ನಿಮ್ಗೆ ಅವ್ರ ಸಹಾಯ ಬೇಕಾ?
ಬೇಡ ಸರ್, ಫಸ್ಟಿಗೆ ಹೇಳಿದ್ನಲ್ಲ, ನಾನು ನಂಬ್ಕೊಂಡಿದ್ದೆ, ಬಿಡು ಈ ಥರ ಅಲ್ವಾ, ಅವ್ರಿಗೂ ಒಂದು ಮಗು ಇದೆ, ವೈಫ್ ಇಲ್ಲ, ಸರಿ ನನಗೂ ಈ ಥರ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ ನಾನು ಒಂದು ಫಸ್ಟಿಗೆ ಇದು ಗೊತ್ತಿರಲಿಲ್ವಲ್ಲ, ನಾನು ಹಂಗೆ ಅಂದ್ಕೊಂಡಿದ್ದೆ.
ಹ್ಮ್ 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 ಹ್ಮ್
ಬಟ್ ಗೊತ್ತಾದ ಮೇಲೆ ನನಗೆ ಸರಿ ಅನ್ನಿಸ್ಲಿಲ್ಲ.
Okay okay okay.
ಸೊ ಒಟ್ಟಾರೆ ಅವರು ಹೇಳಿ ನಮ್ಗೆ ಹೇಳಿದ್ದೆಲ್ಲ ಸುಳ್ಳು ಅಂತಾನೆ ಹೇಳ್ತೀರಾ?
ಹ್ಞೂ ಈ ಥರ ನನ್ನ ಫ್ರೆಂಡ್ ಸರ್ಕಲ್ಗೆ ತುಂಬ ಜನ ಫೋನ್ ಮಾಡಿ ಎಷ್ಟು ಥರ ಹೇಳಿದ್ದಾರೆ ಗೊತ್ತಾ ನನ್ನ ಬಗ್ಗೆ.
ಹಾಂ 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 ಹಾಂ.
ನನ್ನ ಸೈಟ್ ಇಸ್ಕೊಂಡಿದ್ದಾಳೆ, ನನ್ನ ದುಡ್ಡು ಇಸ್ಕೊಂಡಿದ್ದಾಳೆ, ಅವಳು ಹಂಗೆ ಮಾಡಿದ್ಲು ಹಿಂಗೆ ಮಾಡಿದ್ಲು ಅಂತ ಲಾಸ್ಟಿಗೆ ನಿಮ್ಗೆ ಹೇಳಿದ್ದಾರೆ.
ಈ ಕಾರಣ ಏನು ಮೇಡಮ್, ಹಿಂಗೆ ಯಾಕೆ ಮಾಡ್ತಾ ಇದಾರಂತ ಅವ್ರು ನಿಮ್ಮ ಪ್ರಕಾರ?
ನಾನು ನಿಮಗೆ ಲಾಸ್ಟಲ್ಲಿ ಒಂದು ಫೋಟೋ ಕಳಿಸಿ, ಸ್ಕ್ರೀನ್ಶಾಟ್ ತೆಗ್ದು ಯಾರೋ ಮಾರು ಕಳಿಸಿ,
ಹಾಂ ಹಾಂ.
ಅದು ನೋಡಿದ್ದೀರಾ ಅನ್ಕೋತೀನಿ.
ಹೌದು ಹೌದು ಹೌದು.
ಹ್ಞೂ ಅದು ಅದು ಕಳ್ಸಿದ ತಕ್ಷಣ ಇಮ್ಮಿಡಿಯೇಟಾಗಿ ಡಿಲೀಟ್ ಮಾಡಿಬಿಟ್ರು.
ಹ್ಞೂ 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 ಹ್ಞೂ.
ಹ್ಞೂ ಅವ್ರ ಇಂಟೆನ್ಷನ್ ಇನ್ನೇನಿಲ್ಲ ಅಷ್ಟೇ, ಅವ್ರಿಗೆ ನಾನು ಬೇಕು ಅದೇ.
ಅಚ್ಚಾ ಅಚ್ಚಾ.
ಅವ್ರಿಗೆ ಸಿಕ್ಕಿಲ್ಲ ಅಂದರೆ ಬೇರೆ ಯಾರಿಗೂ ಸಿಗಬಾರ್ದು, ನನ್ನ ಲೈಫ್ ಹಾಳಾಗಬೇಕು.
ಓ, ನಿಮ್ಮ ಜೀವನ ಹಾಳಾಗಬೇಕು ಅಂತ ಇವರೇ ಇಷ್ಟಪಡ್ತಾ ಇದ್ದಾರೆ ಅಂತ ಹೇಳ್ತೀರಿ ನೀವು.
ಹ್ಞೂ
ಓಟ ಎಲ್ಲೇ ಒಂದ್ ಕಡೆ ನಿಮ್ಗೆ ಅನ್ಯಾಯ ಆಗ್ತಾನೆ ಇದೆ ಇದುವರೆಗೂ, ಅದಕ್ಕೆ ನಂಬಿಕೆ ಹೋಗ್ಬಿಡುತ್ತೆ ಎಲ್ಲರ ಮೇಲೆ ಅಂತ ಹೇಳ್ತೀರಿ ನೀವು.
ಇನ್ನೇನು ಸರ್ ಮತ್ತೆ, ಎಲ್ಲ ನಂಬಿಸಿ ನಂಬಿಸಿ ಈ ಥರ ಮೋಸ ಮಾಡಿದ್ರೆ.
ಸರಿ ಸರಿ, ಆಯ್ತಮ್ಮ.
ಬೇರೆಯವರೆಲ್ಲ ಈ ಥರ ನಂಬಿಸಿ ಅವ್ರಿಗೆ ಮೋಸ ಮಾಡ್ತಾರೆ ದುಡ್ಡು ಇಸ್ಕೊಂಡು. ನಾವು ಏನೂ ಮಾಡಲ್ಲ, ಯಾರ ಹತ್ರನೂ ಇಸ್ಕೊಳ್ಳಲ್ಲ, ಆದರೆ ಕೊನೆಗೆ ನಮಗೆ ಮೋಸ ಆಗುತ್ತೆ.
ಹ್ಞೂ. ಇದು ನೀವು ಹಂಗೇನಾದ್ರೂ ಟೈಮ್ ಬಂತು ಅಂದ್ರೆ ಎಲ್ಲರ ಎದುರಿಗೆ ಅಥವಾ ಇವ್ನ ಇವ್ನ ಏನಾದ್ರೂ ಕರೆಯೋ ಪರಿಸ್ಥಿತಿ ಬಂದ್ರೆ ಹೇಳ್ತೀರಾ ಇದನ್ನ, ಸತ್ಯ ಇದು?
ಇಲ್ಲ ಹೇಳಕ್ಕೇನಿಲ್ಲ ಸರ್, ಬಟ್ ನನ್ನದೇ ಪ್ರಾಬ್ಲಮ್ ಇರಬೇಕಾದ್ರೆ ನಾನು ಇಲ್ಲಾಂದ್ರೆ ಯಾವತ್ತೋ ಹೋಗಿ ನಾನೇ ಕಂಪ್ಲೇಂಟ್ ಕೊಡ್ತಿದ್ದೆ ಈ ಅಪ್ಪನ ಮೇಲೆ. ಸುಮ್ಮನೆ ನನ್ನದೇ ಕಂಪ್ಲೇಂಟ್ ಇದೆ, ಯಾಕೆ ಮೇಲಿನ ಮೇಲೆ ಅದು ಇದು ಮಾಡ್ಕೊಳ್ಳೋದು, ಇಷ್ಟೆಲ್ಲ ಇವ್ರು ಮುಂದುವರಿತಾರೆ ಅಂತ ನನಗೂ ಗೊತ್ತಿರಲಿಲ್ಲ.
ಹಾಂ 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 ಹಾಂ.
ಗೊತ್ತಿದ್ದಿದ್ರೆ ನಾನೇ ಆ್ಯಕ್ಷನ್ ತಗೋತಾ ಇದ್ದೆ.
Okay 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 okay. But
ನಂದೇನು ತಪ್ಪಿಲ್ಲ, ನಾನು ಯಾಕೆ ಹೆದ್ರ್ಕೋಬೇಕು ಹೇಳಿ?
ಅದ ಅವ್ರು ಹೇಳ್ತಾ ಇದ್ರು ಮನೆಗೆ ಬಂದ್ಬಿಡ್ತಾರ, ಮನೆ ನೋಡಿದಾರ, ಹಂಗೇನಾದ್ರು ಇದ್ರೆ ಭಯ ಅದು ಅಂತ ಹೇಳಿ.
ಹಾಂ ಹೋಗೊಂದೇ ಹೋಗೋದಿದ್ರೆ ಈ ಅಪ್ಪ ಕೊಟ್ಟಿರೋ ಟಾರ್ಚರ್ ನಾನು ಯಾವತ್ತೂ ಹೋಗ್ಬೋದಿತ್ತು.
ಸೊ ನಿಮಗೆ ಇವ್ರು ಇವರಿಂದನೂ ಟಾರ್ಚರ್ ಆಗಿದೆ ಅಂತ ಹೇಳ್ತೀರಿ.
ಹ್ಞೂ ನಾವು ಒಬ್ರು ಫ್ಯಾಮಿಲಿನ ಹಾಳು ಮಾಡಬಾರ್ದು, ಒಬ್ರು ಫ್ಯಾಮಿಲಿ ಚೆನ್ನಾಗಿದ್ದಾರೆ ಡಿಸ್ಟರ್ಬ್ ಮಾಡಬಾರ್ದು ಅಂತ ನಾವು ಸುಮ್ಮನಿದ್ದೀವಿ.
ಸರಿಮ್ಮ, ಸರಿ ಸರಿ, ಓಕೆ, thank you.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು. ಧರ್ಮ ಇದು ಅವನ ಮರ್ಮ ಇದು, ಬೆಂಬಿಡದೆ ಹಿಂಬಾಲಿಸು ಕರ್ಮ ಇದು. ಸತ್ಯ ಇದು ಕಹಿ ಸತ್ಯ ಇದು, ಬರಿಸಿಹಿಯನ್ನೇ ಉಂಡೋ ನಿಗುಳಿಯೋದಿದು ಸುಳಿಯೋ ಇದು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಪಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.